ಅಂಗೈಯಲ್ಲಿ ಹುಣ್ಣಾಗಿರೋದಕ್ಕೆ ಕನ್ನಡಿ ಬೇಕಾಗಿಲ್ಲ. ಸಂಪೂರ್ಣವಾಗಿ ದುರುದ್ದೇಶಪೂರಿತ ಈ ಒಂದು ದಾಳಿ ಇಡೀ ಭಾರತೀಯ ಜನತಾ ಪಾರ್ಟಿ 2014ರಲ್ಲಿ ಅಧಿಕಾರಕ್ಕೆ ಬಂದ ನಂತರ ಯಾರು ಅವರಿಗೆ ಪ್ರಬಲ ವಿರೋಧಿಗಳು ಮತ್ತು ಯಾರು ಅವರಿಗೆ ಅವರ ಸಿದ್ಧಾಂತಕ್ಕೆ ಒಪ್ಪೋದಿಲ್ಲ ಅವರನ್ನು ED, IT, CBI ಮೂಲಕ ಭಯ ಬೀಳಿಸ್ತಕ್ಕಂಥ ಕೆಲಸ ಮಾಡ್ತಾರೆ. ಅದರಲ್ಲೂ ಸಹ ಡಾಕ್ಟರ್ ಪರಮೇಶ್ವರ್ ಅವರು ಇರ್ತಕ್ಕಂಥ ಸಂಸ್ಥೆ, ವಿದ್ಯಾಸಂಸ್ಥೆ, ಅವರು ಮಾಡಿರ್ತಕ್ಕಂಥ ವಿದ್ಯಾಸಂಸ್ಥೆ ಅಲ್ಲ, ಅವರ ಪೂರ್ವಜರು ಮತ್ತು ಅವರ ತಂದೆ ಆ ಸಂಸ್ಥೆಯನ್ನು ಕಟ್ಟು ಇಷ್ಟು ದೊಡ್ಡದಾಗಿ ಬೆಳೆಸಿದ್ದಾರೆ. ಅದರಲ್ಲೂ ಸಹ ದುರ್ಬಲ ವರ್ಗದವ್ರಿಗೆ ಅನುಕೂಲ ಆಗಲಿ, ದಲಿತರಿಗೆ ಅನುಕೂಲ ಆಗಲಿ ಅಂತ ಬೆಳೆಸಿರ್ತಕ್ಕಂಥ ಈ ಒಂದು ಸಂಸ್ಥೆಯ ಮೇಲೆ ದಾಳಿ ನಡೆದಿರೋದು ನೋಡಿದಾಗ ದಲಿತರ ಒಂದು ಸ್ವಾಭಿಮಾನಕ್ಕೆ ಧಕ್ಕೆ ಬರ್ತಕ್ಕಂಥ ಕೆಲಸವನ್ನು ನರೇಂದ್ರ ಮೋದಿಯವರು, ಅಮಿತ್ ಶಾ ಅವರು ಮಾಡ್ತಾ ಇದ್ದಾರೆ. ಆದ್ದರಿಂದ ನಾವು ಪಕ್ಷದಿಂದ ಮತ್ತು ವೈಯಕ್ತಿಕವಾಗಿ ಇದನ್ನು ತೀವ್ರವಾಗಿ ಖಂಡಿಸ್ತೀವಿ. ಮತ್ತು ನಿನ್ನೆ ತಾನೇ ಮಹಾರಾಷ್ಟ್ರದಲ್ಲಿ ಛಗನ್ ಭುಜ್ಬಲ್ ಅಂತ ಹೇಳಿ ಸುಮಾರು ಕೇಸ್ಗಳಲ್ಲಿ ಇದ್ದವ್ರನ್ನ ವಾಷಿಂಗ್ ಮೆಷಿನಲ್ಲಿ ಹಾಕಿ 9 ವರ್ಷಗಳ ಕಾಲ ಅವ್ರನ್ನ ಕ್ಲೀನ್ ಮಾಡಿ ನಿನ್ನೆ ಮಂತ್ರಿ ಮಾಡಿದ್ದಾರೆ. ಆ ಥರ ಪ್ರಯತ್ನಗಳು ಕರ್ನಾಟಕ ರಾಜ್ಯದಲ್ಲಿ ನಡೆಯೋದಿಲ್ಲ. ಸ್ವಾಭಿಮಾನದಿಂದ ಬದುಕಿರ್ತಕ್ಕಂಥವ್ರು ಯಾರೂ ಸಹ ಭಾರತೀಯ ಜನತಾ ಪಾರ್ಟಿ ಜೊತೆ ಹೋಗೋದಿಲ್ಲ.
ಒಂದ್ ಕಡೆ ಕೇಂದ್ರದವ್ರ ಮೇಲೆ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡ್ತಾರೆ, ಇಲ್ಲಿ ರಾಜ್ಯದಲ್ಲಿ ನಾಯಕರುಗಳ ಮೇಲೆ, ಕಾಂಗ್ರೆಸ್ ಸಚಿವರುಗಳ ಮೇಲೆ ದಾಳಿಗಳಾಗ್ತವೆ.
ಮೊಟ್ಟ ಮೊದಲನೇದಾಗಿ ದಾಳಿ ಮಾಡಬೇಕಾಗಿರೋದು ಮಧ್ಯಪ್ರದೇಶದಲ್ಲಿ ಇರ್ತಕ್ಕಂಥ ಡೆಪ್ಟಿ ಚೀಫ್ ಮಿನಿಸ್ಟರು ಮತ್ತು ಮಂತ್ರಿ. ಇಡೀ ನಮ್ಮ ರಾಷ್ಟ್ರದ ಸೈನಿಕ ಬಲದ ಬಗ್ಗೆ ನರೇಂದ್ರ ಮೋದಿಯವರ ಪಾದಕ್ಕೆ ಹಾಕಿದ್ರು ಸೈನಿಕ ಬಲವನ್ನು. ಮತ್ತು ಇನ್ನೊಬ್ಬ ನಮ್ಮ ಕರ್ನಾಟಕ ರಾಜ್ಯದ ಸೊಸೆ ಆಗಿರ್ತಕ್ಕಂಥ ಸೋಫಿಯಾ ಕುರೇಶಿ ಅವರ ಬಗ್ಗೆ ಹೇಳಿರ್ತಕ್ಕಂಥ ಕೀಳು ಭಾಷೆಗೆ ಇನ್ನೂ ಸಹ ಯಾವುದೇ ಪ್ರತಿಕ್ರಿಯೆ ಇಲ್ಲ. ಸುಪ್ರೀಂ ಕೋರ್ಟ್ ಅವರು SIT ಮಾಡಿದ್ದಾರೆ. ಇವ್ರಿಗೇನಾದರೂ ನಿಜವಾದ ದೇಶಭಕ್ತರು ಅಥವಾ ದೇಶದ ಬಗ್ಗೆ ಗೌರವ ಇದ್ದಿದ್ದರೆ, ಸೈನ್ಯ ಬಲದ ಬಗ್ಗೆ ಗೌರವ ಇದ್ದಿದ್ದರೆ, ಸೋಫಿಯಾ ಕುರೇಶಿ ಮೇಲೆ ಮತ್ತು ಸೈನ್ಯ ಬಲದ ಮೇಲೆ ಯಾರು ಮಾತಾಡಿದಾರೋ ತತ್ಕ್ಷಣ ಅವ್ರು ಪದಚ್ಯುತಿ ಮಾಡಿದರೆ ಭಾಳ ಸಂತೋಷ ಆಗಿರೋದು.
ರನ್ಯರಾವ್ ಕೇಸ್ ಸಂಬಂಧಪಟ್ಟಂತೆ ಲಿಂಕ್ ಏನೋ ಇದೆ, ಹಣ ವಹಿವಾಟಾಗಿದೆ ಅಂತ ಆರೋಪ.
ಕಾನೂನು ಪ್ರಕ್ರಿಯೆ ಏನಿದೆ ಅದನ್ನು ನಡ್ಕೊಂಡು ಹೋಗುತ್ತೆ. Law should take its own course. ಅದರಲ್ಲಿ ಯಾರೂ ಸಹ ಬಗೆಹರೋದಿಲ್ಲ. ಆ ಥರ ಏನಾದರೂ ಇದ್ದರೆ 4000 ಕಿಲೋ ಗಾಂಜಾನ ಹಿಡ್ದಿದ್ರು ಗುಜರಾತಲ್ಲಿ. ಅದ್ರ ಬಗ್ಗೆ ಏನು SITನೂ ಇಲ್ಲ, ಏನು ಎನ್ಕ್ವೈರಿನೂ ಇಲ್ಲ, ಯಾರನ್ನೂ ಅರೆಸ್ಟು ಇಲ್ಲ. ಆದ್ದರಿಂದ ಕಾನೂನು ಪ್ರಕ್ರಿಯೆ ಕಾನೂನು ಈ ದೇಶದಲ್ಲಿ ಎಲ್ರಿಗೂ ಸಹ ಒಂದೇ, ಕಾನೂನಿನ ರೀತಿಯಲ್ಲಿ ಕ್ರಮ ಜರುಗಿಸಬೇಕು ಅಂತೇಳಿ ನಾನು ಸಹ ಹೇಳ್ತೇನೆ.
ಶಿಕ್ಷಣ ಸಂಸ್ಥೆ ಮೇಲೆ ಆಗಿದೆ, ಪರಮೇಶ್ವರ್ ಅವ್ರ ಮನೆ ಮೇಲೆ ಆಗಲಿ, ವೈಯಕ್ತಿಕ ಇದ್ರ ಮೇಲೆ ಎಲ್ಲೂ ಆಗಿಲ್ಲ. ಈಗ ನೀವೆಲ್ಲ ಹಿಂಗ್ ಬರ್ತಾ ಇರೋದು ನೋಡ್ರೆ ಬಹಳ ವಿಷಯ ಸೀರಿಯಸ್ ಆಗಿದೆಯಾ ಏನು?
ಸೀರಿಯಸ್ ಅಲ್ಲ, ಒಂದು ಮಾನವತೆಯ ದೃಷ್ಟಿಯಿಂದ ಬರಬೇಕು. ಯಾಕಂದರೆ ಒಬ್ಬ ಕಾಂಗ್ರೆಸ್ ಪಕ್ಷದಲ್ಲಿ ಅದರಲ್ಲೂ ಸಹ ದುರ್ಬಲ ವರ್ಗದಲ್ಲಿ ಇಷ್ಟು ಎತ್ತರಕ್ಕೆ ಬೆಳೆದಿರ್ತಕ್ಕಂಥವ್ರನ್ನ ಮನೋಬಲವನ್ನು ಕುಗ್ಗಿಸ್ಲಿಕ್ಕೆ ಮಾಡ್ತಕ್ಕಂಥ ಪ್ರಯತ್ನ, ಇದನ್ನು ಖಂಡಿಸ್ಲಿಕ್ಕೋಸ್ಕರ ನಾವೆಲ್ಲ ಬಂದಿದ್ದೀವಿ.